ಎಲ್ಲರಿಗೂ ನನ್ನ ವಂದನೆಗಳು. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಬಗ್ಗೆ ಒಂದು ಪುಟ್ಟ ಪರಿಚಯ ಕೊಡುವ ಪ್ರಯತ್ನ ಮಾಡ್ತಿದ್ದೇನೆ. ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೊಂದು ಅಕ್ಟೋಬರ್ ಇಪ್ಪತ್ತ್ನಾಲ್ಕರಂದು ವಿಜಯಪುರ ಜಿಲ್ಲೆಯ ತ್ರಿಕುಟ ತಾಲೂಕಿನ ಬಿಜ್ಜರಗಿ ಅನ್ನೋ ಗ್ರಾಮದಲ್ಲಿ. ಅವರು ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿದರು. ಇವರ ಮೂಲ ಹೆಸರು ಸಿದ್ಧಗೊಂಡ ಓಗಪ್ಪ ಬಿರಾದರ್. ವೇದಾಂತ ಕೇಸರಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಇವರ ಗುರುಗಳಾಗಿದ್ದರು. ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಜ್ಞಾನಜ್ಯೋತಿಯನ್ನು ಬೆಳಗಿಸ್ತಾ ಅನೇಕ ನಗರ ಗ್ರಾಮೀಣ ಪ್ರದೇಶಗಳನ್ನು ಸುತ್ತಿ ಪ್ರವಚನ ನೀಡ್ತಾ ಇರ್ತಾರೆ. ಗ್ರಾಮೀಣ ಪ್ರದೇಶಗಳಲ್ಲಿನ ವಿದ್ಯಾರ್ಥಿಗಳಿಗೆ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸಿ ಊಟ ವಸತಿ ಜೊತೆಗೆ ಜ್ಞಾನವನ್ನು ನೀಡ್ತಾ ಇರ್ತಾರೆ. ಹೀಗೆ ವಿದ್ಯಾಭ್ಯಾಸಕ್ಕೆ ಅಂತ ಬಂದ ಸಾವಿರಾರು ವಿದ್ಯಾರ್ಥಿಗಳಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಕೂಡ ಒಬ್ಬರಾಗಿರ್ತಾರೆ. ಇವರು ಏಳನೇ ತರಗತಿಯಲ್ಲಿ ಓದ್ತಾ ಇರುವಾಗ ಗುರುಗಳಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಯವರಿಗೂ ಮತ್ತು ಸಿದ್ದೇಶ್ವರ ಸ್ವಾಮಿಗಳವರಿಗೂ ಮುಖಭೇಟಿಯಾಗುತ್ತೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ದಾಸವಾಣಿಯಂತೆ ಗುರುಗಳಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಶ್ರೀ ಸಿದ್ದೇಶ್ವರ ಸ್ವಾಮಿಗಳನ್ನು ನೋಡಿದ ಕ್ಷಣ ಮನಸ್ಸಿನಲ್ಲಿ ಅನಿಸುತ್ತೆ, ಇವರು ಮುಂದೊಂದಿನ ಮಹಾ ತೇಜಸ್ವಿ ಮತ್ತು ಜ್ಞಾನಯೋಗಿ ಆಗ್ತಾರೆ ಅಂತ. ಹಾಗಾಗಿ ಅಂದಿನಿಂದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಎಲ್ಲೇ ಪ್ರವಚನಕ್ಕೆ ಹೋದರೂ ಕೂಡ ಶ್ರೀ ಸಿದ್ದೇಶ್ವರ ಸ್ವಾಮಿಗಳನ್ನು ಜೊತೆಗೇ ಕರೆದುಕೊಂಡು ಹೋಗ್ತಿರ್ತಾರೆ. ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಗುರುಗಳಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳಿಂದ ತುಂಬ ಪ್ರಭಾವಿತರಾಗ್ತಾರೆ. ಅವರು ಗುರುಗಳ ಜೊತೆಗೇ ಅವರ ಎಲ್ಲ ಚಟುವಟಿಕೆಗಳನ್ನು ಮುಂದುವರಿಸಿಕೊಂಡು ತಮ್ಮ ಓದನ್ನು ಕೂಡ ಮುಂದುವರಿಸ್ತಾರೆ. ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆಯುತ್ತಾರೆ. ಕೊಲ್ಲಾಪುರ ವಿಶ್ವವಿದ್ಯಾಲಯದಿಂದ ತತ್ವಶಾಸ್ತ್ರ ವಿಭಾಗದಲ್ಲಿ ಎಂ ಎ ಪದವಿಯನ್ನು ಪಡೀತಾರೆ. ಗುರುಗಳಿಂದ ಪ್ರಭಾವಿತರಾಗಿರೋ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಆಧ್ಯಾತ್ಮಿಕ ಮತ್ತು ಸರಳ ಜೀವನಕ್ಕೆ ಮೀಸಲಿಟ್ಟು ಭಾರತ ದೇಶದ ಅನೇಕ ಸಂತರು ನೀಡಿದ ಕೃತಿಗಳನ್ನು ಆಧಾರವಾಗಿಟ್ಕೊಂಡು ಅನೇಕ ಪುಸ್ತಕಗಳನ್ನು ಬರೀತಾರೆ. ವೇದಾಂತ, ಗೀತಾ, ಯೋಗಸೂತ್ರ, ವಚನಗಳ ಕುರಿತು ಅವುಗಳ ಮೂಲತೆ, ಅವುಗಳ ಚಿಂತನೆಗಳ ಬಗ್ಗೆ ಉಪನ್ಯಾಸಗಳನ್ನು ನೀಡ್ತಾ ಹೋಗ್ತಾರೆ. ಸ್ವಾಮಿಗಳವರ ಸರಳತೆ, ಸಹಾನುಭೂತಿ, ಆಧ್ಯಾತ್ಮಿಕತೆ, ಸೃಜನಶೀಲತೆ ಮತ್ತು ಅವರ ಶಾಂತ ಸ್ವಭಾವದ ಪ್ರವಚನಗಳು ಪ್ರೇಕ್ಷಕರನ್ನು ತಾಸುಗಟ್ಟಲೆ ಕೂತರೂ ಕೂಡ ಉತ್ಸಾಹ ಮತ್ತು ತನ್ಮಯದಿಂದ ಮಂತ್ರಮುಗ್ಧರನ್ನಾಗಿ ಮಾಡ್ತಿದ್ರು. ಅವರು ಪ್ರವಚನಗಳಲ್ಲಿ ಕಲ್ಲು, ಮಣ್ಣು, ಗಿಡ, ಮರ, ಹೂವು, ಹಕ್ಕಿ, ಪಕ್ಷಿ, ಪ್ರಾಣಿಗಳಲ್ಲಿ ಜೀವ ಚೈತನ್ಯ ಇದೆ ಅಂತ ಹೇಳೋ ರೀತಿಯೇ ತುಂಬ ಅದ್ಭುತವಾದದ್ದು.
ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ವಿಜಯಪುರದಲ್ಲಿ ಜ್ಞಾನ ಯೋಗಾಶ್ರಮವನ್ನು ಕಟ್ತಾರೆ, ಅದರ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಗುರುಗಳಿಂದ ಸ್ಥಾಪಿತ ಆದ ನೂರಾರು ವಿದ್ಯಾಸಂಸ್ಥೆಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಆದರೆ ಯಾವ ಆಶ್ರಮಕ್ಕೂ ಕೂಡ ಯಾವ ಸಂಸ್ಥೆಗೂ ಕೂಡ ಅವರ ಹೆಸರನ್ನು ಇಡದೆ ಎಲ್ಲ ಭಗವಂತನದು ಅಂತ ಸಾರುತ್ತಾ ಸರಳ ಜೀವನವನ್ನು ನಡೆಸ್ತಾ ಇರ್ತಾರೆ. ಗುರುಗಳು ನೀಡಿದ ಪ್ರವಚನಗಳನ್ನು ಒಂದುಗೂಡಿಸಿ ಸಿದ್ಧಾಂತ ಶಿಖಾಮಣಿ ಅನ್ನೋ ಪುಸ್ತಕ ತಾವೇ ಬರೆದರೂ ಕೂಡ ಗುರುಗಳ ಹೆಸರಿನಲ್ಲಿ ಪ್ರಕಟಿಸ್ತಾರೆ. ಸ್ನೇಹಿತರೆ, ಒಂದು ಗ ಒಂದು ಮಾತನ್ನು ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಸಂದರ್ಭದಲ್ಲಿ ಅವರಿಗೆ ಕೇವಲ ಹತ್ತೊಂಬತ್ತು ವರ್ಷ ಆಗಿತ್ತು ಅನ್ನೋದು ತುಂಬ ವಿಶೇಷವಾದದ್ದು. ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ನೀಡಿದ ಉಪನ್ಯಾಸ ಸರಣಿಯಿಂದ ಬದುಕೋದು ಹೇಗೆ ಅನ್ನೋದನ್ನು ಕಲಿಸಿ ಲಕ್ಷಾಂತರ ಜನರ ಬದುಕನ್ನು ಬದಲಾಯಿಸಿದ್ದಾರೆ ಅಂದರೆ ತಪ್ಪಾಗಲಾರದು. ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಕನ್ನಡ, ಸಂಸ್ಕೃತ, ಇಂಗ್ಲೀಷ್, ಮರಾಠಿ ಮತ್ತು ಹಿಂದಿ ಭಾಷೆಗಳಲ್ಲಿ ಜ್ಞಾನ ಹೊಂದಿದ್ದು ಪ್ರವಚನಗಳ ಮೂಲಕ ಜನರನ್ನು ತಿದ್ದೋ ಕೆಲಸ ಮಾಡ್ತಾಯಿದ್ರು. ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಘೋಷಿಸಿದಾಗ ಭಾರತ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಅಷ್ಟೇ ಸರಳತೆಯಿಂದ ಮತ್ತು ವಿನಯತೆಯಿಂದ ನಿರಾಕರಿಸ್ತಾರೆ. ಕರ್ನಾಟಕ ವಿಶ್ವವಿದ್ಯಾನಿಲಯ ಕೂಡ ಗೌರವ ಡಾಕ್ಟರೇಟ್ ಪ್ರಕಟಿಸುತ್ತೆ. ಅದನ್ನೂ ಸಹ ಅವರು ನಿರಾಕರಿಸಿ, ನಾನು ತುಂಬ ಸರಳ ಜೀವಿ, ಸಾಮಾನ್ಯ ಬದುಕನ್ನು ನಡೆಸ್ತಾ ಆಧ್ಯಾತ್ಮಿಕ ಬೋಧನೆ ಮಾಡಿಕೊಂಡು ನನಗೆ ಯಾವ ಪ್ರಶಸ್ತಿಗಳ ಅವಶ್ಯಕತೆ ಇಲ್ಲ ಅಂತ ಗೌರವವಾಗಿ ಹಿಂತಿರುಗಿಸ್ತಾರೆ. ಶ್ರೀ ಸಿದ್ದೇಶ್ವರ ಸ್ವಾಮಿಗಳನ್ನು ನಾವು ಎರಡನೇ ವಿವೇಕಾನಂದ ಅಂತ ಕರಿತೀವಿ, ನಡೆದಾಡುವ ದೇವರು ಅಂತ ಕರಿತೀವಿ, ಜೇಬಿಲ್ಲದ ಅಂಗಿಯ ರಾಷ್ಟ್ರೀಯ ಸಂತ, ಹೀಗೆ ಹತ್ತಾರು ಹೆಸರುಗಳಿಂದ ಜಗತ್ಪ್ರಸಿದ್ಧರಾಗಿದ್ದವರು. ಇವರು ಜನವರಿ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜೈನ ಸಂಪ್ರದಾಯದಂತೆ ಅನ್ನ ಮತ್ತು ಜಲವನ್ನು ತ್ಯಜಿಸಿ ವೈಕುಂಠ ಏಕಾದಶಿಯಂದು ತಮ್ಮ ದೇವ ದೇಹವನ್ನು ತ್ಯಜಿಸಿ ಇಹಲೋಕವನ್ನು ಬಿಟ್ಟು ತಮ್ಮ ಅವತಾರವನ್ನು ಮುಗಿಸ್ತಾರೆ. ಅವರ ಪುಣ್ಯ ಪಾದಕಮಲಕ್ಕೆ ಭಕ್ತಿಯಿಂದ ನಮಿಸ್ತಾ ಅವರ ಸರಳತೆ ಮತ್ತು ಆಧ್ಯಾತ್ಮಿಕತೆಯನ್ನು ಮೈಗೂಡಿಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮಾನಶ ಬಲ್ಲವರು ಈ ಜಗತ್ತಿನಲ್ಲಿ ಅಮೃತತ್ವವನ್ನು ಪಡೆದರು, ಸಮಾಧಾನ ಪಡೆದರು, ಶಾಂತಿಯನ್ನು ಪಡೆದರು.
ನಿಮಗಾಗಿ ಎರಡು ಪ್ರವಚನಗಳ ತುಣುಕುಗಳನ್ನು ನೀಡ್ತಾ ಇದ್ದೀನಿ, ಕೇಳಿ ಪುನೀತರಾಗೋಣ. ಮತ್ತೊಮ್ಮೆ ಧನ್ಯವಾದಗಳು.
ಅಮೃತತ್ವ ಅಂದ್ರೆ ಮತ್ತು ನೀವು ಹಿಂಗೆ ತಿಳ್ಕೊಬಾರ್ದು, ಖಾಯಂ ಇರ್ತೇನೆ ಈ ಜಗತ್ತಿನಾಗಂತ. ಸ್ವಲ್ಪ ಸುತ್ತ ಮುತ್ತ ಕಣ್ಣಾಡಿಸಿ ನೋಡಿದರೆ ಯಾರೂ ಖಾಯಮಿಲ್ಲ, ಯಾರೂ ಇಲ್ಲ, ಇಲ್ಲಿಲ್ಲಲ್ಲ. ಹಳಬರು ಯಾರದಾರ ಈಗ? ಹತ್ತು ಸಾವಿರ ವರ್ಷದ ಹಿಂದಿನವ್ರು ಯಾರದಾರ?
ಋಷಿಗಳು ಇಲ್ಲ, ಬುದ್ಧ ಇಲ್ಲ, ಮಹಾವೀರ ಇಲ್ಲ, ಶಂಕರರಿಲ್ಲ, ಮಧ್ವಿಲ್ಲ, ರಾಮಾನುಜ, ಜ್ಞಾನೇಶ್ವರರು ಇಲ್ಲ, ತುಕಾರಾಮರು ಇಲ್ಲ, ಬಸವಣ್ಣವರು ಇಲ್ಲ, ಅಲ್ಲಮರು ಇಲ್ಲ, ಯಾರೂ ಇಲ್ಲ, ಎಲ್ಲರೂ ಇಲ್ಲ. ಹೋದ್ರು ಅಂತಲ್ಲ, ಯಾರೂ ಇಲ್ಲೀಗ. ಮತ್ತು ನಾವು ಅಷ್ಟೇ, ನಾವು ಅಷ್ಟೇ, ನಾವು ಇರೋದಿಲ್ಲ, ನಾವು ಇರೋದಿಲ್ಲ. ಇರೋದಿಲ್ಲ ಅನ್ನೋದನ್ನು ತಿಳ್ಕೊಂಡು ಈ ಜಗತ್ತಿನಾಗ ಬದುಕಿದರೆ ಅದೇ ತ್ಯಾಗ ಜೀವನ. ಅದೇನು ತಿಳ್ಕೊಂಡೇವಲ್ಲ ಅದು ನಾವಿರ್ತೇವಿ ಅನ್ನಂಗೆ ನಾವೇನು ಬದುಕ್ತೇವಲ್ಲ, ಇದು ಇದನ್ನು ಸುಮ್ಮನೆ ಹಿಂಗೆ ಬಿಟ್ವಿ, ಏನಪ್ಪ ನಾಲ್ಕು ದಿವಸ ಇರೋದದ ಜಗತ್ತಿನಾಗ, ಆನಂದವಾಗಿ ನಕ್ಕೋತ ಕೆಲ್ಕೋತ ಇರೋದು ಹಿಂಗೆ ಅಂದೇವೇ ಅಮೃತತ್ವ ಶುರು ಆಯ್ತು. ತ್ಯಾಗ ಇದು. ಅದ್ಯಾಕೆ ಅಂದೇವಿ ಅಂದ್ರೆ, ಇದನ್ನು ಬಿಡೋದೇ ಇಲ್ಲ ಅಂದೇವಿ ಅಂದ್ರೆ ಅವಾಗ ತ್ರಾಸು ಶುರುವಾಯಿತು. ಅದಕ್ಕೆ ಋಷಿ ಹೇಳಿದರು, ತ್ಯಾಗೇನ ಏಕೇನ, ಇದರಿಂದಲೇ ಅಮೃತತ್ವ ದೊರೆಯೋದು, ಎಲ್ಲವನ್ನ ಮೀರೋದು, ಪರಮ ಶಾಂತಿಯನ್ನು ಅನುಭವಿಸೋದು. ಎಲ್ಲಿ ಶಾಂತಿ ಅದ ಅಲ್ಲಿ ಜನ್ಮ ಇಲ್ಲ, ಮರಣ ಇಲ್ಲ, ಯಾವುದಿಲ್ಲ. ಅದಕ್ಕೆ ಅಮೃತತ್ವ ಅಂತ ಕರೆದ್ರು. ಅದು ಪರಮಶಾಂತಿ. ಹಬ್ಬ ಮಾಡಿದರೆ ಸಂತೋಷ ಆಗಬೇಕು ಎಲ್ಲ ಕಡೆ, ಹಂಗಾಗೋದಿಲ್ಲ ಅದು. ಯಾಕೆ? ತಪ್ಪು ಆರಾಧನಾ ಪದ್ಧತಿಗಳು, ತಪ್ಪು ತಿಳುವಳಿಕೆ. ಸಾಕಾರ ಪೂಜೆ ತಪ್ಪಲ್ಲ, ಸಾಕಾರ ಪೂಜಾ ಮಾಡುವ ವಿಧಾನಗಳು ತಪ್ಪದವ, ತಿಳುವಳಿಕೆ ತಪ್ಪದ. ಯಾಕೆ ಹಿಂಗೆ ಮಾಡ್ತೇವೆ ಅಂದರೆ ಏನರೇ ಪಡಿಬೇಕು ಅಂತ ಮಾಡ್ತೇವೆ. ಪೂಜೆ ಅದಕ್ಕೆ ಮಾಡೋದು? ಏನರೇ ಬೇಡ್ಕೊಳ್ಳೋದಕ್ಕೆ ಪೂಜೆ ಮಾಡೋದೇನು? ಆನಂದಕ್ಕಾಗಿ ಪೂಜೆ ಮಾಡು, ಆನಂದಕ್ಕಾಗಿ ಮಾಡು. ಸಂತರು ಮಾಡಿಲ್ಲೇನು? ಸುಮ್ಮನೆ ಆನಂದಕ್ಕಾಗಿ ಪೂಜೆ. ಅದರಿಂದ ಜೀವನ ಸಾರ್ಥಕ ಆಗ್ತದೆ, ಸಾರ್ಥಕ ಆಗ್ತದೆ. ವಿನಾಶೇನ ಮೃತ್ಯುಂ ತೀರ್ತ್ವಾ ಸಂಭೂತ್ಯಾಮೃತಮಶ್ನುತೆ. ಹೀಗ ಸಾಕಾರ ದೇವ ದೇವತೆಗಳನ್ನು ಕಲ್ಪಿಸಿಕೊಂಡು ತಪ್ಪು ತಪ್ಪು ದಾರಿ ಹಿಡ್ದೇವಿ ಅಂದ್ರೆ, ಅಂದ್ರೆ ಪದ್ಧತಿ ತಪ್ತು ಅಂದ್ರೆ ಮತ್ತು ಬೇಡಿಕೆಗಳು ವಿಪರೀತ ಆದವು ಅಂದ್ರೆ ಜೀವನ ಕೆಟ್ಟ ಹೋಗ್ತದೆ. ಇರಬೇಕು ದೇ ದೇವರನ್ನು ನೋಡಿದರೆ ಭಯ ಬರಬಾರದು, ದೇವರನ್ನು ನೋಡಿದರೆ ಮನಸ್ಸು ಕೆಡಬಾರದು, ದೇವರನ್ನು ನೋಡಿದ್ರೆ ಆಶಾ ಬರಬಾರದು. ಹಂಗ ದೇವರು ಏನು ನಾವು ಮಾಡ್ತೇವೆ ನೋಡಬೇಕು. ಎಂತೆಂಥ ಮೂರ್ತಿಗಳನ್ನು ಮಾಡೇವಿ, ಏನೇನ ಮಾಡೇವಿ, ಎಷ್ಟು ಚೆನ್ನಾಗಿ ಸುಂದರ ಮೂರ್ತಿಗಳನ್ನು ಮಾಡಕ್ಕೆ ಬರ್ತದೆ, ಭಯಾನಕ ಮೂರ್ತಿಗಳನ್ನು ಮಾಡಕ್ಕೆ ಬರ್ತದೆ.
ಸುಂದರವಾಗಿ ಒಂದು ಹಿಂಗೆ ಸುಮ್ಮನೆ ಹಿಂಗೆ ಪುಷ್ಪ ಇಟ್ಟು ಆನಂದ ಪಡಲಿಕ್ಕೆ ಬರ್ತದೆ. ಆದರೆ ಮಾಡೋದಿಲ್ಲ ಮನುಷ್ಯ, ಮಾಡೋದಿಲ್ಲ. ಎಷ್ಟು ಬಲಿ ಕೊಟ್ಟಿಲ್ಲ ಹೇಳಿ. ಮಕ್ಕಳನ್ನು ಬಲಿ ಕೊಟ್ಟಾರೆ, ಎಷ್ಟು ಆಶ್ಚರ್ಯ. ತಮ್ಮ ಮಕ್ಕಳನ್ನೇ ಬಲಿ ಕೊಟ್ಟಾರ. ದೇವರಿಗೆ ಎಂದರೆ ಇವೆಲ್ಲ ಬೇಕಾಗ್ತವೇನು? ಸುಮ್ಮನೆ ಆತಾವ ಯೋಚನೆ ಮಾಡಿ, ಬೇಕಾಗ್ತವೇನು? ದೇವರೇನು ಉಣ್ತಾನ ತಿಂತಾನ? ಸೂರ್ಯ ಅದಾನೇನು ಉಣ್ತಾನ ತಿಂತಾನ? ಸೂರ್ಯ ಇರೋದು ಬೆಳಕ ಕೊಡೋದಕ್ಕೆ. ನಾವು ಬೆಳಕಿನಾಗ ಮನಸ್ಸು ಅರಳಿಸ್ಕೋಬೇಕು. ಎದ್ದು ಕೂಡಲೇ ಏನಪ್ಪ ಸೂರ್ಯ ಎಂಥ ಪ್ರಕಾಶ, ಇಲ್ಲೇನು ಎಷ್ಟು ಅದ್ಭುತ ಪ್ರಕಾಶ. ಅದನ್ನು ನಾವು ಅನುಭವಿಸಬೇಕು, ಸಂತೋಷ ಪಡಬೇಕು. ಅದು ಪೂಜೆ, ಅದು ಪೂಜಾ. ಆಗ ಮಾಡೋದು.
ಶಿವಾಯಪ್ಪ ದೇವ್ರೇ. ವಾ ಓ ಕಲ್ ನೋಡ್ರಿ ಮಂದಿ ಮಂದಿ ನೋಡಲ್ಲೇ ಮಂದಿ. ಯಪ್ಪ ದೇವ್ರೇ, ರೋಡ್ ಇದು ಇಲ್ಲ ದೇವ್ರೇ. ನೋಡಿದ್ರೆ ಮೈ ಜುಮ್ ಅಂತದ ನೋಡ್ರಿ, ಎಷ್ಟು ಮಂದಿ, ಮೈ ಜುಮ್ ಅನ್ನತದ ಇಷ್ಟು ಮಂದಿ. ಬಾ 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 ಬಾ. ಏ ಜನಸಾಗರ ನೋಡ್ರಿ, ನೋಡ್ರಿ ಅಲ್ಲಿ. ಯಪ್ಪ ದೇವ್ರಿ,
ತಲಿ ತಲಿ ಕರಿ ಕರಿ ತಲಿ.
ಹ್ಮ್ ಇಷ್ಟು ಮಂದಿ ನಾ ಎಲ್ಲಿ ನೋಡಿಲ್ಲ.
ತಲಿ ತಲಿನೇ ಕಾಣ್ತಾವ ಬರೇ, ನೆ- ನೆಲನೇ ಕಾಣಲ್ಲಾಗ್ಯದ್ರಿ. ಯಪ್ಪಾ ದೇವ್ರೇ. ರೋಡ್ ತುಂಬೈತಿ ನೋಡ್ರಿ.